ಈಗಡ್ರು, ಏ ಸೀನಾ, ಬೋರಜ್ಜ, ಈಗ ಈ ಪ್ರೈಮರಿಯಿಂದಾನೆ ಕಳ್ಳ ನಾವು ಲೈನ್ ಎಳ್ಕೋಬೇಕಾಗಿರೋದು. ಸೀದಾ ನಮ್ಮ ಅಡಿಕೆ ಗಿಡ ಇದಾವಲ್ಲ, ಅಲ್ಲಿಗೆ ಒಂದು ಐದಾರು ಕಂಬ ಬೀಳ್ತವೆ. ಆ ಕಂಬ ಆದ್ಮೇಲೆ ನಾವು ಒಂದು ಟ್ರಾನ್ಸ್ಫರ್ ಡಬ್ಬ ಕುಂಡ್ರಿಸ್ಕೊಂಡ್ಬಿಟ್ರೆ ನಮ್ಗೆ ಯಾವ ತೊಂದರೆ ತಾಪತ್ರ ಇಲ್ಲ ಕಳ್ಳೆ. ಆ ಐದಾರು ಕಂಬನೂ ಹನುಮಣ್ಣ ಹೊಲ್ದಾಗೆ ಹೋಗ್ಕವೆ. ಅವ ಏನನ ಗೋಜು ಮಾಡ್ತಾನೇನೋ ಅಪ್ಪ, ಏನೋ ತೊಂದರೆ ತಾಪತ್ರ ಕೊಡ್ತಾನೇನೋ ಅಂತಾನೆ. ಅವನೇನು ಕೊಡ್ಲಿಲ್ಲ ಅಂದ್ರೆ ಸೀದಾ ತಗೊಂಡೋಗ್ಬಿಟ್ಟು ನಾವು ನಮ್ಮ ಹೊಲ್ದ ಬದಿನಾಗೇನ ಟ್ರಾನ್ಸ್ಫರ್ ಡಬ್ಬ ಕುಂಡ್ರಿಸ್ಬೋದು ಕಣರಿ. ಹಾಂ, ಅವ್ನು ಒಂಚೂರು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ತಿರ್ಗಾ ಇನ್ನೊಂದು ಐದಾರು ಕಂಬ ದೂರದಾಗ ಹಾಕಿ ತರ್ಬೇಕಾಕೈತಿ. ಏನು ಮಾಡೋದು, ಎತ್ ಮಾಡೋದು ಗೊತ್ತಾಗ್ತಿಲ್ಲ. ಒಟ್ನಾಗೆ ಈಗ ಇಲ್ಲಿ ಈ ಪ್ರೈಮರಿಯಿಂದನೇ ಎಳ್ಕೊಂಡು ಹೋಗ್ಬೇಕು ನಾವು ಲೈನ್ನ. ಗೌಡ್ರೆ, don't worry about this. ಯಾಕಂತಂದ್ರೆ I will solve this problem. ಹಾಂ, I will speak with Hanumanna. ಅದೇನಾಗಲಿ, ಯಾಕಂದ್ರೆ ನಮ್ಮ ಗೌಡ್ರಿಗೆ ನಾವು ತೊಂದರೆ ಆಗಕ್ಕೆ ಬಿಡಲ್ಲ. ಊರು ಉದ್ಧಾರಕ್ಕೋಸ್ಕರ ಅಂತಾನೆ ನೀವು ನಿಂತ್ಕೊಂಡಿದ್ದೀರ. ಆದರೆ ನಿಮ್ಗೊಂದು ಟ್ರಾನ್ಸ್ಫರ್ ಡಬ್ಬ ಕುಂಡ್ರಸಕ ನಮಗೆ ಅವಕಾಶ ಇಲ್ಲ ಅಂತಂದ್ರೆ this is the wrong. ಹಾಂ, I will speak with Hanumanna and convince them. ಏ, ಹಿಂಗಾದ್ರೆ ಹಿಂಗೈತೆ, ನೀವೊಂದು ಬದಿನಾಗ ತಗೊಂಡು ಹೋಗ್ತಾರೆ, ನಿಮ್ಮ ಹೊಲ್ದಾಗ ಏನು ಹೋಗಲ್ಲ, ಬದಿನ ಮೇಲೆ ಹೋಗ್ತೀವಿ ಲೈನ್ ಎಳ್ಕೊಂಡು, ಗೌಡ್ರಿಗೆ ಅನುಕೂಲ ಮಾಡ್ಕೊಡ್ರಿ ಅಂತ ನಾನು ಮಾತಾಡ್ತೀನಿ ಗೌಡ್ರೆ, ನಾನು ಮಾತಾಡ್ತೀನಿ. ನೀವು ತಲೆಗೆಡಿಸ್ಕೊಂಬಕ್ ಹೋಗ್ಬೇಡ್ರಿ. ಎಲೇ ಸೀನಾ, ಈಗಿನ ಪ್ರಪಂಚನೇ ಹಂಗ್ ಕಣ್ಲ, ಏನ್ ಮಾಡೋಕ್ಕಾಗಲ್ಲ. ನಾವು ಜಾಸ್ತಿ ಒಳ್ಳೆಯರಾಗಕ್ಕೆ ಹೋಗ್ಬಿಟ್ರೆ ನಮಗೆ ಬಗ್ನಿ ಗೂಟ ಬಡಿತಾರ ಕಣಲಿ. ಹ್ಞೂ, ತೀರಾ ಒಳ್ಳೆಯರಾಗಿ ಆಗಿ ಆಗಿ ನಾವು ಎಲ್ಲಾರ ಕಣ್ಗೂ ಕೆಟ್ಟರಾಕಂತೀವಿ. ಈಗ ನೋಡಪ್ಪ, ಊರವ್ರಿಗೆಲ್ಲ ನಾವು ಆಟು ಮಾಡ್ತೀವಿ, ಈಟ್ ಮಾಡ್ತೀವಿ, ಅದನ್ನ ಮಾಡ್ತೀವಿ, ಇದನ್ನ ಮಾಡ್ತೀವಿ, ಹಾಂ, ಏನೇನೋ ಅನುಕೂಲ ಮಾಡ್ಕೊಡಕ್ ಹೋಗ್ತೀವಿ. ಈ ನಮ್ಮಲ್ಕೆ ನಾವು ಒಂದು ಟ್ರಾನ್ಸ್ಫರ್ ಡಬ್ಬ ಹಾಕಿಸ್ಕೊಂಬಕ್ ಹಾಕಿಲ್ಲ ಅಂತ ನಮ್ಮ ಹಣೆಬರದಾಗ ಬರ್ದಿಲ್ಲ ಅಂದ್ರೆ ಯೋಚನೆ ಮಾಡ್ಲಾ ಸೀನಾ? ಹಾಂ, ಥೋ, ಒಂದೊಂದ್ಸಲಿ ಅನ್ನಿಸ್ಬಿಡ್ತೈತೆ, ಯಾವ ಒಂದು ಸವಾಸ್ಗೂ ಹೋಗೋದು ಬೇಡ, ನಮ್ಮ ಬದುಕಾತು, ನಮ್ಮ ಬಾಳಾತು, ನಮ್ಮ ಹೆಂಡ್ತಿ ಆತು, ನಮ್ಮ ಮನೆ ಆತು ಅಂತ ಇದ್ದು ಬಿಡೋಣ ಅನಿಸೈತಿ. ಹಾಳಾದ್ದು ಮೊದ್ಲಿಂದನೂ ಗೌಡಾಳಿಕೆ ಮಾಡ್ಕೊಂಬಂದು ನಮ್ಮ ಅಪ್ಪನ ಕಾಲದಿಂದನೂ ಅದು ಹೋಗಂಗೆ ಇಲ್ಲ. ಯಾರನ್ನ ಗೌಡ್ರೆ ಅಂತ ಬಂದ್ರೆ ಓಡೋಗಣ ಅನ್ನಿಸ್ಬಿಡ್ತೈತಿ. ಹ್ಞೂ, ಆಗ ಅಂತ ಮನಸ್ಥಿತಿ ನಮ್ಮದು. ಆದ್ರೆ ಜನಗಳ್ದು ಅದನ್ನ ಅರ್ತ್ಕೊಂಬಲ್ಲ. ಏ ಹೋಗ್ಲಿ ಬಿಡು, ನಮಗೂ ನಾಳೆ ದಿನ ಅನುಕೂಲ ಆಕೈತೆ, ನಮ್ಮ ಹೊಲ್ದಾಗೂ ಬಂದ್ರೆ ಅನುಕೂಲ ಆಕೈತೆ ಎಂಬುದು ಯೋಚನೆ ಮಾಡಲ್ಲ ಅವರು. ಹಾಂ, ನಡೀಲಿ ನಡೀಲಿ, ಅದೇನು ನಡೀತೈತೆ ನಾನು ನೋಡ್ತೀನಿ. ಗೌಡ್ರೆ, ನಾನು ಹೇಳೋದೇನು ಅಂದ್ರೆ, ಈಗ ಸುಮ್ ಸುಮ್ಮನೆ ನಿಂತ್ಕೊಂಡು ನಾವು ನಾವೇ ನಾವು ನಾವೇ ಮಾತಾಡಿದ್ರೆ ನೀರ್ ಹಚ್ಚಿ ರೋಮ ಬೋಳಿಸ್ದಂಗೆ ಆಕೈತಿ. ಅದ್ರ ಬದಲು ಹನುಮಣ್ಣನ್ ಕರಿಯನ, ಕೂಕಮನ, ಕುಂಡ್ರುಸಿ ಮಾತಾಡೋಣ. ಏನಪ್ಪ ಹಿಂಗಾದ್ರೆ ಹಿಂಗೆ, ಹಿಂಗಾದ್ರೆ ಹಿಂಗೆ, ಹಿಂಗಾದ್ರೆ ಹಿಂಗೆ ಅಂತ ಹೇಳೋಣ. ಅವನು ಒಪ್ಪಲಿಲ್ಲ ಅಂತ ಅಂದ್ರೆ ಆಮೇಲೆ ಬೇಕಾದ್ರೆ ಅದೇನು ಮುಂದುವರಿಯೋಣ. ಹಾ, ಯಾಕಂದ್ರೆ ನಿಮ್ಮವು ಅವರವು ಎಲ್ಲ ಜಂಟಿ ಜಮೀನೇನು. ಅವ್ನು ನಿಮ್ಮ ಹೊಲ್ತಕ್ ಬರ್ಲೇಬೇಕಾಕೈತೆ, ನಿನ್ನ ಕೈ ಕಾಲು ಹಿಡಿಲೇಬೇಕಾಕೈತೆ, ಮಾಡ್ಲೇಬೇಕಾಕೈತೆ. ಅದರಿಂದನ ಹೆಂಗ್ ಗೌಡ್ರೆ, ಹಿಂಗಂತೀನಿ ಅಂತಲ್ಲ, ಅವನು ನಿಮ್ ತಕ್ ಬರ್ಬೇಕಾಕೈತೆ, ನೀನು ಅವನ್ ತಕ್ ಹೋಗ್ಬೇಕಾಕೈತೆ. ಅದರಿಂದನ ಏನ್ ತೊಂದರೆ ತಾಪತ್ರ ಇಲ್ಲ, ಎಲ್ಲ ಸರಿ ಆಕೈತೆ. ಮೊದ್ಲು ಆ ಯಪ್ಪನ್ ಕರಿಯನ್ ತಡಿ ಈಗ. ಏ ಬೋರಜ್ಜ, ಆಹಾ, ಬಿಟ್ಬಿಟ್ರೆ ನೀನು ರಾಮಾಯಣ ಮಹಾಭಾರತ ಬರ್ದಿದ್ದು ನಾನೇ ಅಂದು ಬಿಡ್ತೀಯ. ಈಗ ಮಾತು ಬೇಡ, ಹೋಗಿ ಹನುಮಂತರಾಯಪ್ಪರನ್ನು ಕರ್ಕೊಂಬೋಗಿ ಹೋಗಿ. ಓ ಕರ್ಕೊಂಬೋಗಿ, ನಾನು ಹೋದ್ರೆ ಸರಿಯಾಗಲ್ಲ. ಯಾಕಂದ್ರೆ ನನ್ನ ಮಗ ಎಣ್ಣೆ ಕುಡಿದು ಬಿಟ್ಟವನೇ, ಸುಮ್ಮ ಸುಮ್ಮನೆ ಕರೀತಾ ಇದ್ದೇನೆ ಅಂತ ಬರಲ್ಲ. ನೀನು ಹೋಗಿ ಗೌಡ್ರು ಕರೀತಾ ಇದ್ದಾರೆ ಅಂತ ಒಂದು ಮಾತು ಹೇಳೋ ಹೋಗಿ. ಹೋಗಿ ಹೋಗಿ ಕರ್ಕೊಂಬೋಗಯ್ಯೋ, ಹೊತ್ತಾಗೈದು ಮಾತಾಡೋಣ ಹೋಗು. ಉಕಂಡ್ಲ ಲೇ ಬೋರಜ ಹುಡುಗಲ್ಲ, ಯಪ್ಪನ್ ಕರ್ಕೊಂಬ, ಇಲ್ಲೇ ನಿಂತ್ಕೊಂಡಿರ್ತೀವಿ ನಾವು. ಹೋಗಿ ಕರ್ಕೊಂಬ ಹೋಗಿ ಹೋಗಿ. ಅಲ್ಲ ಗೌಡ್ರೆ, ನೀವೇ ಒಂದು ಫೋನ್ ಮಾಡಿದ್ರೆ ಚಂದಾಕಿರೋದು, ನಾನು ಹೆಂಗ್ ಹೋಗೋಣ ಅಂತ ನನಗೆ. ಏ ಹೋಗ ಹೇಳಿ, ನಿನ್ನ ಹೇಳಿದ್ಕೊಂಡ್ ಹೇಳ್ತಾನೆ, ಹೋಗಲ್ಲ ಬತ್ತ ನೀನ್ ಕರೆದ್ರು. ಲೇ ಸೀನಾ, ಇವನು ಹನುಮಂತರಾಯಪ್ಪ ಸುಮ್ಮನೆ ಇರ್ತಾನೆ ಅಲ್ಲ, ಎಳಸ್ತಾನೆ ಲೈನ. ಹಾಂ, ಏನು ಮಾಡೋದಪ್ಪ? ಯಾಕಂದ್ರೆ ಇವನೇನಾರು ಲೈನ್ ಎಳಸ್ಲಿಲ್ಲ ಅಂತ ಅಂದ್ರೆ ತಿರ್ಗಿ ಐದಾರು ಕಂಬ ಎಕ್ಸ್ಟ್ರಾ ಬೀಳ್ತಾಕೊಳ್ಳ, ಇನ್ನೂ 1 ಲಕ್ಷ ರೂಪಾಯಿ ಜಾಸ್ತಿ ಆಕೈತ್ ಕಣೋ. ಈಗಲೇ ಹತ್ರ ಬಳ 1-1.5 ಲಕ್ಷ ಆಗ್ತಾ ಬಂದೈತಿ. ಆ TC ಗೀಸಿ ತಿರ್ಗಾ ಅಲ್ಲಿಂದ ಮೇನ್ ಸೊಯ್ರ್ ಎಳ್ಕೊಂಡು ಹೋಗ್ಬೇಕು. ಲೇ ಜಾಸ್ತಿ ಆಕೈತ್ ಕಳ್ಳ, ಏನಾನ ಮಾಡಿ ಇವನ್ನ ಈ ಹನುಮಂತಪ್ಪನ ಒಪ್ಪಿಸ್ಲೇಬೇಕಣ ರೀ. ಒಪ್ಕೊಂತನ ಗೌಡ್ರಿ, ಒಪ್ಕೋಬೇಕು. ಯಾರು ಪುರುಷಾರ್ಥಕ್ಕೂ ಒಪ್ಕೋಬಲ್ಲ. ಆ ಆಹಾ, ಇವೆಲ್ಲ ಬಿಟ್ಕೊಂಬಿಡ್ಬೇಕು ಗೌಡ್ರಿ. ಯಾಕಂದ್ರೆ we are the farmers. ನಮ್ಮದು ನಮ್ಮ ಹೊಲ ಅವ್ರ ಹೊಲ ಅಕ್ಕಪಕ್ಕದಾಗ ಇರ್ತೈತಿ, ಒಂದೇ ಬದಿನ ಮೇಲೆ ಓಡಾಡಬೇಕು ಗೌಡ್ರಿ ನಾವು. ಅದರಿಂದಾಗಿ ಎಲ್ಲರಿಗೂ ಅನುಕೂಲ ಆಗಂಗ ನಾವು ಮಾಡಬೇಕು. ಅದನ್ ಬಿಟ್ಟು ಯಾರಿಗೋ ತಪ್ಪಾಗೈತೆ, ಯಾರಿಗೋ ಅನ್ಯಾಯ ಆಗೋ ಥರ ನಾವು ನಡ್ಕೊಂಬಲೂಬಾರ್ದು, ನಾವು ಮಾಡಲೂಬಾರ್ದು. ಅದರಿಂದ ಒಪ್ಕೊಂತಾನೆ ಸುಮ್ಕಿರಿ, ನಾನು ಇದ್ದೀನಿ ಗೌಡ್ರಿ. I will be there. ಹಾಂ, I am stand in front of you always. ನಿಮ್ಮ ಮುಂದೆ ಯಾವಾಗಲೂ ನಾನು ಇರ್ತೀನಿ, ಹಿಂದೂ ಇರ್ತೀನಿ. ತಲೆನೇ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ. Will solve this problem, okay? This is a small problem, don't worry. Will speak with Hanumanna, ನೋಡೋಣ what you say. ಹಾಂ ಹನುಮಣ್ಣಯ್ಯ, ಬಾ ಬಾ, ಅದ್ಯಾಕೆ ಹಂಗೆ ನಿಂತ್ಕೊಂಡಿದ್ಯಾ? ಬಾ. ಏ ಯಾರು ಇಲ್ಲ ಬಾ, ನಾನು ಗೌಡ್ರು ಸೀನಪ್ಪ ಅಷ್ಟೇ ಇರೋದು, ಬಾ ಬಾ. ಏ ನಿನ್ನಂತೂ ಬಲಂತ ಮಾಡಿ ಕರ್ಕೊಂಬಂದಂಗಾತಪ್ಪ. ಇಲ್ಲಿ ಗೌಡ್ರು ಕಾಯ್ತಾ ಇದಾರೆ ಅಂದ್ರು ನಿನ್ ಅಪ್ಪನ್ ಬರಂಗಿಲ್ಲ, ಬಾ ಬಾ. ಓ ಬಾರಯ್ಯ ಬಾರೋ ಹನುಮಣ್ಣ. ಅಬ್ಬಾ ಬಾ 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 ಬಾ, ಊರ ಎದುರು ಸಿಕ್ಕಿರೋ ಮಾತಾಡ್ಸಲ್ವಲ್ಲೋ? ಹಾ, ಏನ್ ನಿಮ್ದೇ ನಾನು ಆಸ್ತಿ ಬರ್ಸ್ಕೊಂತೀನೇನಪ್ಪ? ಯಾಕಪ್ಪ, ಏ ಬೇಜ್ಗೆ ಜರನ ನನ್ನ ಮೇಲೆ? ಆ ಗೌಡ್ರೆ, ನಿಮ್ಮ ಮೇಲೆ ನನಗೆ ಯಾಕ್ರಿ ಬೇಜಾರು? ಏನು ಬೇಜಾರಿಲ್ಲ, ಏನಿಲ್ಲ. ಏನ್ ಸಮಾಚಾರ ಕರೆದಿದ್ದು ನನ್ನ? ಈಗ ಹನುಮಣ್ಣ, ನನಗೆ ಸುತ್ತಿ ಬಳಸಿ ಮಾತಾಡೋ ಅಭ್ಯಾಸ ಇಲ್ಲ, ಏನಿಲ್ಲ. ಈಗ ಇಲ್ಲಿ ಟ್ರಾನ್ಸ್ಫರ್ ಡಬ್ಬ ಐತಲ್ಲ, ಇಲ್ಲಿ ಪ್ರೈಮರಿಯಿಂದನ ಸೀದಾ ನಮ್ಮ ಹೊಲ್ತಕ್ಕೆ ಅಡಿಕೆ ಗಿಡ ಇದಾವಲ್ಲ, ನಾವು ಅಡಿಕೆ ಗಿಡ ಇಕ್ಕಿದೀವಲ್ಲ, ಅಲ್ಲಿಗೆ ಒಂದು TC ಹಾಕಿಸ್ಕೋಬೇಕು ನಾನು ಅಂತ. ಯಾಕಂದ್ರೆ ಇವು 8-10 ಬೋರ್ ಓಡ್ತಾ ಇದ್ದಾವೆ ಈ TCಗೆ ಆಲೇನ.
ವೋಲ್ಟೇಜ್ ಬತ್ತಿಲ್ಲ, ನೀರು ಬುಗ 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 ಅಂತೈತಿ. ಅದಕ್ಕೆ ನಾನೇ ಸಪ್ರೇಟಾಗಿ ಒಂದ TC ಕುಂಡ್ರಿಸ್ಕೊಂಬನ ಅಂತನ. ಎರಡು ಬೋರ್ ಇದಾವೆ ನಮ್ಮವು, ಆ ಎರಡು ಬೋರ್ಗೂ ಸೇರಿ ಒಂದು TC ಕುಂಡ್ರಿಸ್ಕೊಂಬನ ಅಂತ ಅಂದ್ಕೊಂಡಿದ್ದೀನಿ. ಅಂದ್ಕೊಂಬದೇನು ಅಲ್ಲಿ ಅಡ್ವಾನ್ಸನ್ನು ಕೊಟ್ಟು ಎಲ್ಲ ಹೇಳಿದ್ದೀನಿ. ಈಗ ಕಂಬಗಳು ನಿಮ್ಮ ಹೊಲ್ದಾಗ ಹಾಸಿ ಹೋಗ್ತವೆ, ಒಂದು ಐದು ಕಂಬ ಬೀಳ್ತವೆ. ಅದಕ್ಕೆ ನಿನ್ನೊಂದ್ಸಲಿ ಕೇಳೋಣ ಅಂತನ ಕರ್ಸಿನಪ್ಪ. ಏನಪ್ಪ, ಈಗ ಒಂದು ಐದು ಕಂಬ ನಿನ್ನ ಹೊಲ್ದಾಗೆ ಬೀಳ್ತವೆ. ನಾನೇನು ಇದನ್ನ ಹೊಲ್ದಾಗ ಹಾಸಿ ಉಣಿಸ್ಕೊಂಡು ಹೋಗಲ್ಲ, ಬದಿನ ಮೇಲೆ ಉಣಿಸ್ಕೊಂಡು ಹೋಗ್ತೀನಿ. ಉಣಿಸ್ಕೊಂಡು ಹೋಗ್ಬೋದನಯ್ಯ ನಿನ್ನ ಹೊಲ್ದಾಗೆ? ಏ ಗೌಡ್ರೆ, ಅಂತ ಕೆಲಸ ಮಾಡಿರ? ಏ ನೀನು ಈ ಐದಾರು ಕಂಬ ನನ್ನ ಹೊಲ್ದಾಗೆ ಬೀಳ್ತವೆ ಅಂತಂದ್ರೆ ಏನ್ ಅರ್ಥ ಹೇಳು? ಬೇಡ ಬೇಡ ಸ್ವಾಮಿ, ಆ ಬದುಕು ಮಾಡಕ್ಕೆ ಹೋಗ್ಬೇಡ್ರಿ. ನಾನು ಉಣ್ಸೋದು ಇಲ್ಲ. ಹಾ, ಏನ್ ಒಂದ ಎರಡ ಅಂದ್ರೆ ಪರವಾಗಿಲ್ಲ, ಏನು ಐದಾರು ಕಂಬಗಳು ನಮ್ಮಲ್ದಾಗೆ ನಾಳೆ ದಿನ ನಾವು ಮರ ಮಂಡಿ ಕಟ್ಟಕ್ಕಾಕೈತೆ? ಹಾ, ಏನು ಅಡಿಕೆ ಗಿಡ ತೆಂಗಿನ ಗಿಡ ಇಕ್ಕಿರೆ ಅವಕ್ಕೆ ಬದುಕು ಬಾಳು ಮಾಡ್ತವೆ ಅವು? ಹಾ, ಟ್ಯಾಕ್ರಿ ಪಾಕ್ರಿ ಗೇಯ್ಸೋದು ಹೆಂಗೆ? ಆಗ ಬದುಕೆ ಅದು? ಏ ಆಗಲ್ಲ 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 ಆಗಲ್ಲ. ಬೇರೆ ಕಡೆ ಎಲ್ಲ ನೋಡ್ಕೊಳ್ರಿ, ನನ್ನ ಹೊಲ್ದಾಗಂತೂ ನಾನು ಉಣ್ಸಲ್ಲ. ಹಂಗಲ್ಲ ಕಣಯ್ಯ. ಏ ಹನುಮಣ್ಣ, ನಾನು ನನ್ನ ಜೀವನದಾಗುನು ಜೀವಮಾನದಾಗುನು ಒಬ್ರಿಗೂ ಅನ್ಯಾಯ ಮಾಡಿದ ವ್ಯಕ್ತಿ ಅಲ್ಲ ನಾನು. ಏನಂದ್ರೆ ಈಗ ನೋಡು, ನಮ್ಮ ಹೊಲ್ದಾಗ ಹೋಗ್ಬೇಕು ಅಂದ್ರೆ ನಿನ್ನ ಹೊಲ್ದ ಮೇಲೆ ಹೋಗ್ಬೇಕು. ಅಲ್ಲಾಸಿನೇ ತಗೊಂಡೋಗ್ಬೇಕು. ಇಲ್ಲ ಅಂದ್ರೆ ಕಂಕಳ ಸುತ್ತ ಮೈಲಾರಕ್ಕೆ ಬಂದಂಗೆ ಅಲ್ಲಾಸಿ ಒಂದು 8-10 ಕಂಬ ಬೀಳ್ತವೆ. ದುಡ್ಡು ಜಾಸ್ತಿ ಆಕೈತಿ, 2 ಲಕ್ಷ ರೂಪಾಯಿ ಆಕೈತಿ. ಅದಕ್ಕೆ ನಾನು ಹೇಳ್ತಿರೋದು, ನಿನಗೂ ಅನುಕೂಲ ಆಕೈತಿ ಕಣಯ್ಯ ನಾಳೆ ದಿನ. ಹಾಂ, ನೀನು ಏನಾದರೂ ಬೋರು ಗೀರು ಕೊರ್ಸಿ ಅಡಿಕೆ ಗಿಡ ಏನಾನ ಇಕ್ಕಿರೆ ನಮ್ಮ TC ತಗಿಂದ ಎಳ್ಕೊಂಬರ್ಬೇಕು ಲೈನ್, ಇಲ್ಲಾಂದ್ರೆ ನಿನಗೆ ತೊಂದರೆ ಆಕೈತಿ. ಇವೆಲ್ಲ ಯೋಚನೆ ಮಾಡಿ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ, ಇಲ್ಲಾಸಿನೇ ತಗೊಂಡೋಗೋಣ ಅಂತಾನ. ಒಪ್ಕೊಳಯ್ಯ, ಒಳ್ಳೇದಾಕೈತಿ, ಒಪ್ಕೊಳಯ್ಯ. ಗೌಡ್ರೆ, ನೀವು ತಿಪ್ಪೂರ್ಲಾಗ ಹಾಕಿರೋ ಅಷ್ಟೇನ, ನೀವೇನೇ ಮಾತಾಡ್ರಿ ನಮ್ಮ ತಾಯಣೆಗೂ ನಾನು ಒಪ್ಕೊಂಬಲ್ಲ. ಹಾ, ಇನ್ನು ನಿಷ್ಠುರ ಆದ್ರೂ ಪರವಾಗಿಲ್ಲ ಗೌಡ್ರೆ, ಇವತ್ತೊಂದಿನ ನಿಷ್ಠುರ ಆಗ್ತೀರ ಅಷ್ಟೇ ತಾನೇ, ಆದ್ರೆ ಆಗ್ರಿ, ತೊಂದರೆ ಏನಿಲ್ಲ. ಬೇಡ ಸುಮ್ಕಿರಿ ಗೌಡ್ರೆ. ಏನು ಒಂದು ಎರಡು ಕಂಬ ಐದಾರು ಕಂಬ ಅಂತಂದ್ರೆ ಏನರ್ಥ ಹೇಳು? ಹಾ, ಏ ಏ ರಮಣ, ಏನ್ ಐದಾರು ಕಂಬ ನಿನ್ ಎದೆ ಮೇಲೆ ಊರ್ತಾರೆ? ಹಾ, ಹೊಲ್ದಾಗ ಏನ್ ಊರಲ್ಲ ಕಣಯ್ಯ, ಬದಿನ ಮೇಲೆ ಬದಿನ ಮೇಲೆ ಊರ್ಕೊಂಡು ಹೋಗೋದು. ಯಾಕೆ ಈ ಥರ ಹಠ ಮಾಡ್ತಿದ್ಯಾ ನೀನು? ಹಾ, ಅಕ್ಕಪಕ್ಕದ ಹೊಲ್ದವರು ಅದಕ್ಕಿನ್ನು ಅಣ್ಣ ತಮ್ಮದಿರು ಗೌಡ್ರು ನೀವು ಅಲ್ಲ. ಯೋಚನೆ ಮಾಡು, ಒಂದ್ಸಲಿ ಯೋಚನೆ ಮಾಡು. ಗೌಡ್ರು ಮನ್ಸು ಮಾಡಿ ಏನ್ ಬೇಕಾದ್ರು ಮಾಡ್ತಾರೆ, ಯೋಚನೆ ಮಾಡು. ನಿನ್ನೇನು ಎದುರುಸಾಕ್ ಮಾತಾಡ್ತೀರಾ ಮಾತಲ್ಲ. ಇನ್ನು 8 ಅಲ್ಲ 10 ಕಂಬ ಉಣ್ಸಕ್ ಅವ್ರಿಗೆ ಶಕ್ತಿ ಐತಿ, ಆದ್ರೆ ನಿಮಗ ಅನುಕೂಲ ಆಗಬೇಕು, ನಾಳೆ ದಿನ ನಮ್ಮ ಅಣ್ಣ ತಮ್ಗೆ ಅನುಕೂಲ ಆಗ್ಬೇಕು. ಈಗ ಪಾಪ ನೀನು ಇಲಾಸಿ ನಾಳೆ ದಿನ ನಿನ್ನ ಮಕ್ಳಿಗೆ ಒಳ್ಳೇದಾಗಬೇಕು ಅಂತ ಬೋರು ಬಂಕ ಕೊರ್ಸಿ ಅಡ್ಕೆ ಗಿಡ ಇಕ್ಕಿರಿ, ನೀನೆಲ್ಲಿಂದ ಲೈನ್ ಎಳ್ಕೊಂಬ ಹೇಳಿ ನೀನು? ಹಾ, ಗೌಡ್ರಿಗೇನೋ ಶಕ್ತಿ ಐತಿ, ಈಗ 8 ಅಲ್ಲ 10 ಕಂಬ ಹಾಕ್ಸಕ್ಕೂ ಹಾಕಿಸ್ತಾರೆ. ನಿನ್ನ ಕೈಲಿ ಆಗ್ತೈತಾ? ಆಗ್ತೈತೇನಯ್ಯ? ಯೋಚನೆ ಮಾಡು. ಸುಮ್ಮನೆ ಒಣ ದಿಮಾಕ್ ಮಾಡ್ಕೊಂಡು ಅವ್ರಿವ್ರು ಹೇಳಿರು ಅಂತನ ಇವೆಲ್ಲ ಮಾಡಕ್ ಹೋಗ್ಬೇಡ. ಇನ್ನೊಂದು, ನಿಮ್ಮ ಜಮೀನು ಅವ್ರ ಜಮೀನು ಎಲ್ಲ ಜಂಟಿಯಾಗೈತಿ. ಗೌಡ್ರು ಸೈನ್ ಹಾಕಿರೆ ನಿನ್ನ ಜಮೀನು ನಿನ್ನ ಹೆಸ್ರಿಗಾಗೋದು, ಅರ್ಥ ಮಾಡ್ಕ. ಇವತ್ತೊಂದಿನ ಯೋಚನೆ ಮಾಡಬೇಡ ಕಣಯ್ಯ, ಮುಂದ್ಲು ಮುಂದ್ಲು ಯೋಚನೆ ಮಾಡು, ನಿನ್ನ ಮಕ್ಕಳು ಕಾಲುದ್ದ. ಆಹಾ, ಬಂದು ಬಿಟ್ಟೆ ಇಲ್ಲಿ, ಏ ಬೇಡ ಬೇಡ ಅಂತನ ಯೋಚನೆ ಮಾಡ ಯಾವ. ಏ ಹನುಮಣ್ಣಯ್ಯ, ನೋಡ, ಅವ್ನು ಸೀನಪ್ಪ ಹೇಳ್ತಿರೋದು ಸರಿಯಾಗೈತಿ, ಯೋಚನೆ ಮಾಡು. ಸುಮ್ಮನೆ ಇವತ್ತಿನ ನೀನು ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ನಾಳೆ ದಿನ ನೀನು ಒಂದು ಬೋರ್ ಕೊರೆಸ್ಬೇಕಾಕೈತಿ. ಹಾ, ಅಡಿಕೆ ಗಿಡವೋ, ತೆಂಗಿನ ಗಿಡವೋ, ಮಾವಿನ ಗಿಡವೋ, ಹುಣಸೆ ಗಿಡವೋ, ಏನೋ ಒಂದು ಮರ ಮಂಡಿ ಕಟ್ಟಬೇಕಾಕೈತಿ ಇಲ್ಲಿ. ಹಿಂಗೆ ಇರ್ಚೆ ನೀನು? ನಾಳೆ ದಿನ ದುಡ್ಡು ಕುಡಿಕೊಂಡು ಒಂದು ಬೋರ್ ಕೊರ್ಸಲ್ವೇ? ಇರೋನ್ ಒಬ್ಬ ಮಗ ನಿನ್ಗುನು, ಹಾ, ಒಂದು ಹೆಣ್ಮಗ ಮದುವೆ ಮಾಡ್ಕೊಂಡು ಕೊಟ್ಟಿದ್ದ. ಇರೋನ್ ಒಬ್ಬ ಮಗಿಗೆ ಏನಾನ ಮಾಡ್ಬೇಕು ತಾನೇ ನೀನು? ಹಂಗಾರೆ ಬೋರ್ ಕೊರೆಸ್ದಂಗಿರ್ಚೆ, ಕೊರಸ್ತೀಯ? ಅವಾಗ ನಿನ್ಗೂ ಲೈನ್ ಬೇಕೇ ಬೇಕಾಕೈತಿ. ನಿನ್ ಲೈನ್ ಎಲ್ಲಿಂದ ಎಳ್ಕೊಂಬಚ್ಚ ಅವಾಗ? ಹಾ, ಈ 20 ಕಂಬ ಹಾಕ್ಸಕ್ಕಾಕೈತಿ ನಿನ್ ಕೈಲಿ? ಹಾ, ಅದಕ್ಕೆ ಹೇಳೋದು ಅರ್ಥ ಮಾಡ್ಕ. ಗೌಡ್ರು ಏನನ ಇವಾಗ ಲೈನ್ ಎಳ್ಕೊಂಡು ಹೋದ್ರು ಅಂದ್ರೆ ನಾಳೆ ದಿನ ಲಟಕ್ಕು ನೀನು ಹಾಕ್ಯಬೋದು, ಹಂಗೆ ತಗಲಾಕ್ಯಬೋದು ಅಲ್ಲ ಸರಿ. ನಿನಗೆ 50,000ನು ಖರ್ಚಾಗಲ್ಲ, TCಗೆ ಅಷ್ಟೇ ಖರ್ಚಾಗೋದು, ಕಂಬಕ್ಕೆ ಪಂಬಕ್ಕೆ ಖರ್ಚಾಗಲ್ಲ. ಅದಕ್ಕೆ ಇವೆಲ್ಲ ಯೋಚನೆ ಮಾಡಿ ಗೌಡ್ರು ಮುಂದೆ ಬಿದ್ದು ಬಂದಿರೋದು. ಇಲ್ಲ ಅಂದಿದ್ರೆ ಅವರು ಬೇಕಾದ್ರೆ ಇನ್ನೊಂದು ಐದಾರು ಕಂಬ ಎಕ್ಸ್ಟ್ರಾ ಉಣಿಸ್ಕೊಂಡು ಆ ಕಡೆ ಲಾಸಿ ತರೋರು. ಯೋಚನೆ ಮಾಡೋಣ ಮಣೆಯ. ಹ್ಞೂ, ನಾವೇನು ನಿಮ್ ಕೆಟ್ಟದ್ ಕೇಳ್ತಿಲ್ಲ, ನಿನ್ನ ಒಳ್ಳೇದಕ್ಕೂ ಗೌಡ್ರು ಒಳ್ಳೇದಕ್ಕೆ ಮಾತಾಡ್ತಿರೋದು. ಹ್ಞೂ. ಲೇ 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 ಬೋರಾಜ, ಯಾತಪ್ಪ ನೀವೆಲ್ಲ ಸೇರ್ಕೊಂಡು ನನ್ನ ತಲೆ ಮೇಲೆ ಮೆಣಸರಿಲ್ಲ ಅಂದ್ರೆ ಅಷ್ಟೇ ಸಾಕು. ಹ್ಞೂ, ಅಲೋ, ಹೊಲ್ದಾಗ ಐದಾರು ಕಂಬಗಳು ಬೀಳ್ತವೆ ಅಂತಂದ್ರೆ ನಾವು ಬೆಳೆ ಇಕ್ಕೆಂಬುದು ಹೆಂಗಲ್ಲ, ಅಲ್ಲಿ ಟ್ಯಾಕ್ರಿ ಪಾಕ್ರಿ ಓಡ್ಸಾಡೋದು ಹೆಂಗಲ್ಲ? ಕರೆಂಟ್ ಹೊಲ್ದಾಗೆ ನಾಳೆ ದಿನ ಯಾರನ್ನ ತಾಂಬ್ತಾರಲ್ಲ ಹೊಲ ಮಾರಕ್ ಹೋದ್ರುನು. ಹಾ, ಅಲ್ಲ, ಮರ ಮಂಡಿ ಕಟ್ಟಿರೆ ಸಮಸ್ಯೆ ಆಗಲ್ವಲ್ಲ ಬೆಳೆದಾಗ? ಹಾ, ಪರ್ರ ಪರ್ರ ಅಂತ ಹೆಂಗ್ರಲ್ಲ ಮಾಡೋದಲ್ಲಿ? ಇವೆಲ್ಲ ಏನೇನೋ ಹೇಳ್ತಾ ಇದ್ದೀರಪ್ಪ, ಅಂದುವರಿದಂಗ ಆಯ್ತು ಕಳ್ಳೆ ಬೋರಾಜ ನನಗಂತೂ. ಅಲ್ಲ ಕಣಣ್ಣ ಮನೆಯವು, ಏನು ಕಂಬ ಉಣ್ಕೊಂಡು ಹೋಗ್ತಾ ಇದಾರೆ ಅಂತಂದ್ರೆ, ಕರೆಂಟಿನ ಕಂಬ ಉಣ್ತಾ ಇದಾರೆ ಅಂದ್ರೆ ಯಾರೋ ನಡೋಲ್ದಾಗ ಉಣ್ತಾರೆ, ಬದಿನ ಮೇಲಲ್ವೇ ಉಣೋದು? ಸುಮ್ಮನೆ ಕುಕ. ಏನ್ ಹಂಗಾರ ಅವ್ರೇನು ಒಟ್ಟಗನ್ನ ತಿಂತಾರ, ಏನ್ ಬೇರೆ ತಿಂತಾರ? ಆ ಗೌಡ್ರಿಗೆ ಗೊತ್ತಾಗಲ್ವೇ ಅವೆಲ್ಲನ? ನಡೋಲ್ದಾಗ ಯಾರು ಉಣಲ್ಲ ಕಂಬನ, ಬದಿನ ಮೇಲೆ ಉಣ್ಕೊಂಡು ಹೋಗೋದು. ಹ್ಞೂ, ನೀನ್ ಸುಮ್ಕಿರ್, ನಿಂಗೆ ಏನಾಗಲ್ಲ. ಗೌಡ್ರು ಮುಂದೆ ಬಿದ್ದು ಮಾಡ್ತಾ ಇದಾರೆ ಅಂದ್ರೆ ನಿನ್ಗೆ ಅನುಕೂಲ ಆಕೈತೆ, ಸುಮ್ನಿರು. ಎಲ್ಲದಕ್ಕಿನ್ನೂ ನೀವು ಗೌಡ್ರು ಅಣ್ಣ ತಮ್ಮದಿರು, ನೀವೇ ಹಿಂಗಂದ್ರೆ ಹೆಂಗ್ರಿ? ಗೌಡ್ರೆ, ನೋಡಿ, ಇವರೆಲ್ಲ ಹೇಳ್ತಾ ಇದ್ದಾರೆ, ನೀವು ಸುಮ್ಮನೆ ನಿಂತ್ಕೊಂಡಿದ್ದೀರಾ. ಏನ್ ಮಾಡಂಗ್ ಗೌಡ್ರೆ ಈಗ? ನೀವ್ ಹೆಂಗ್ ಹೇಳ್ತೀರ ಹಂಗೆ ಗೌಡ್ರೆ. ನಾ ಹೀಗೆ ಹಿಂಗೆ ನೀವು ಅಲ್ಲೇ ಉಣಿಸ್ಬೇಕು ಅಂತ ನಾನು ನಿರ್ಧಾರ ಮಾಡಿದ್ದೀರಾ. ಸರಿ ಆಯ್ತು ಹೇಳ್ರಿ, ನಂದಿನ್ನೇನೈತೆ, ಉಣಿಸ್ಕೊಡ್ರಿ. ಹೇಳಿಲ್ವಾ ಗೌಡ್ರಿ, ಹೇಳಿಲ್ವೇ? ನಮ್ಮ ಹನುಮಣ್ಣಯ್ಯ ಅಂತನೇನಲ್ಲ, ಮನ್ಸ ನೋಡಕ್ಕಷ್ಟೇ ಅವನು ಸ್ಟ್ರಾಂಗು, ಭಾಳ ಸೀಮೆ ಹಸಿನ ಸಗಣಿ ಅಂತಾನು. ಹಾಂ, ನೋಡಲ್ಲಿ ಹೆಂಗ್ ಒಪ್ಕೊಂಡ. ಆ ಪಾಪ, ನಾಳೆ ದಿನ ಅವನಿಗೂ ಅನುಕೂಲ ಆಗ್ತೈತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಹ್ಞೂ.
ಉಕಣಲ್ಲಿ ಹನುಮಣ್ಣ, ನಾನು ಏನು ಯಾರಿಗೂ ಏನು ಅನ್ಯಾಯ ಮಾಡ್ದನಲ್ಲ. ಆಯ್ತು ಬಿಡಪ್ಪ, ಒಳ್ಳೇದಾಗ್ಲಿ. ಹಂಗಾರೆ ಕಂಬ ಉಣಿಸ್ಕೊಂಬ್ಲೇನಯ್ಯ ನಾನು? ಆತು ಗೌಡ್ರೆ, ಉಣಿಸ್ಕೊಡ್ರಿ ಉಣಿಸ್ಕೊಡ್ರಿ.